Hi, ನಮಸ್ಕಾರ ಎಲ್ರಿಗೂ ಕೂಡ. Vj Thejesh Udupi YouTube ಚಾನಲ್ಗೆ ಸ್ವಾಗತ. ಆ, ಹೇಗಿದ್ರಿ ಎಲ್ಲರೂ ಕೂಡ? ಸೊ ಇವತ್ತು ನಾವು ಪುಣ್ಯಕೋಟಿ ಗೋಸೇವಾ ಟ್ರಸ್ಟ್ಗೆ ಹೋಗ್ತಾ ಇದ್ದೇವೆ, ಅಂದ್ರೆ ಒಂದು ಗೋಶಾಲೆಗೆ ಹೋಗ್ತಾ ಇದ್ದೇವೆ. ಉಡುಪಿ ಜಿಲ್ಲೆಯಲ್ಲಿರುವಂತಹ ಬ್ರಹ್ಮಾವರ ತಾಲೂಕಿನ ಆರೂರು ಬೆಳ್ಮಾರಿನಲ್ಲಿರುವಂತಹ ಒಂದು ಆ, ಗೋಶಾಲೆ ಇದು. ಪುಣ್ಯಕೋಟಿ ಗೋ ಸೇವಾ ಟ್ರಸ್ಟ್ ಅನ್ನುವಂಥ ಹೆಸರಿನೊಂದಿಗೆ ಈ ಒಂದು ಗೋಶಾಲೆ ನಡೀತಾ ಇದೆ. ಇದು ಒಂದಷ್ಟು ಜನ ಟ್ರಸ್ಟಿಗಳಿರ್ಬೋದು, ಅದರ ಜೊತೆಗೆ ಒಂದಷ್ಟು ಜನ ಗೋಪ್ರೇಮಿಗಳಿರ್ಬೋದು, ಗೋ ರಕ್ಷಕರಿರ್ಬೋದು, ಇವರೆಲ್ಲರೂ ಸೇರಿಕೊಂಡು ಗೋಮಾತೆಯನ್ನ ಉಳಿಸಬೇಕು ಅನ್ನುವಂಥ ಒಂದಷ್ಟು ದೃಷ್ಟಿಯಿಂದ ಈ ಒಂದು ಗೋಶಾಲೆಯನ್ನು ಪ್ರಾರಂಭಿಸಿದ್ದಾರೆ. ಇವತ್ತು ಆ, ಹನ್ನೆರಡನೇ ತಾರೀಕು. ಪ್ರತಿ ತಿಂಗಳಿನ ಹನ್ನೆರಡನೇ ತಾರೀಕಿನಂದು ಅಲ್ಲಿ ಪಂಚಗವ್ಯ ಚಿಕಿತ್ಸೆ ನಡೀತದೆ. ಯಾಕಂದ್ರೆ ಈ ಚಿಕಿತ್ಸೆ ಬಗ್ಗೆ ನಾವುಗಳೆಲ್ಲರೂ ತಿಳಿಲೇಬೇಕು. ಆ, ಬಹಳ ವಿಶೇಷವಾಗಿ ಒಂದಷ್ಟು ಜನ ಕ್ಯೂರ್ ಆಗಿದ್ದಾರೆ ಈ ಚಿಕಿತ್ಸೆಯಲ್ಲಿ. ಹಾಸ್ಪಿಟಲ್ನಲ್ಲಿ ಕೂಡ ಆಗೋದಿಲ್ಲ, ಫೋರ್ತ್ ಸ್ಟೇಜ್ನಲ್ಲಿ ಇರುವಂತಹ ಕ್ಯಾನ್ಸರ್ ಪೇಷಂಟ್ಗಳು ಕೂಡ ಇಲ್ಲಿ ಗುಣ ಆಗಿರೋದನ್ನು ನಾವುಗಳು ನೋಡ್ತೇವೆ. ಸುಮಾರು ಏಳು ಪೇಷಂಟ್ಗಳು ಗುಣ ಆಗಿದ್ದಾರೆ. ಎಸ್, ನಾವೀಗ ಸಂತೆಕಟ್ಟೆಯಿಂದ ಬಂದವರು. ಸೊ ಅಲ್ಲಿ ಯೂ ಟರ್ನ್ ಆದ್ವಿ. ಇಲ್ಲಿ ಈ ಉಪ್ಪೂರು ಜಂಕ್ಷನ್ಗಿಂತ ಸ್ವಲ್ಪ ಹಿಂಭಾಗದಲ್ಲಿ ಒಂದು ಡಿವೈಡರ್ ಇದೆ, ಕೊಳಲ್ಗಿರಿ ಹಾವಂಜೆಗೆ ಹೋಗುವಂತ ರೋಡ್ ಅದು. ಸೊ ಅಲ್ಲಿ ನಾವು ಇಲ್ಲಿ ರೋಡ್ ಮ್ಯಾಪ್ ಅಲ್ಲಿ ಹಾಕಿದ್ದಾರೆ, ಮಾರ್ಕ್ ಮಾಡಿದ್ದಾರೆ. ಸೊ ಕೊಳಲ್ಗಿರಿ, ಹಾವಂಜೆ, ಕುಕ್ಕೆಹಳ್ಳಿ, ಪೆರ್ಡೂರು ಅಂತ. ಸೊ ಇಲ್ಲಿ ನಾವು ಒಳಗೆ ಹೋಗ್ಬೇಕಂದ್ರೆ ಹಾವಂಜೆ ರೋಡಿಗೆ, ಕೊಳಲ್ಗಿರಿ ರೋಡಿಗೆ ಹೋಗ್ಬೇಕು. ಅಲ್ಲಿ ಕೊಳಲ್ಗಿರಿ ಜಂಕ್ಷನ್ ಇಂದ ಲೆಫ್ಟ್ ಹೋಗ್ಬೇಕು. ಸೊ ಇಲ್ಲಿ ನಾವುಗಳು ಬಂದ್ ಕೂಡಲೇ ಈಗ ಹೈವೇ ಸ್ವಲ್ಪ ಬ್ರಾಡ್ ಆಗ್ಲಿಕ್ಕೆ ಹೋಗಿ ನಮ್ಗೆ ಅಷ್ಟು ಕರೆಕ್ಟ್ ಗೊತ್ತಾಗೋದಿಲ್ಲ. ಸೊ ಇಲ್ಲಿ ಒಂದು ದ್ವಾರ ಇದೆ, ಆ, ಉಪ್ಪೂರು ಸಿದ್ಧಿವಿನಾಯಕ ದೇವಸ್ಥಾನದ ದ್ವಾರ ಇದೆ. ಸೊ ಅಲ್ಲಿಂದ ನಾವು ಹೋಗ್ಬೇಕು. ಆ, ಸೊ ನಾನು ಅದೇ ಹೇಳ್ತಾ ಇದ್ದೆ, ಬಹಳ ವಿಶೇಷವಾಗಿ ಇಲ್ಲಿ ಪಂಚಗವ್ಯ ಚಿಕಿತ್ಸೆ ಅನ್ನುವಂಥದ್ದು. ಆ, ಆ, ಒಂದಷ್ಟು ಜನ ರೋಗಿಗಳು ಯಾವ ಕ- ಎಲ್ಲಿ ಗುಣ ಆಗುದಿಲ್ಲ ಅಂತ ಹೇಳಿದ್ದಾರೆ, ಅವರೆಲ್ಲ ಇಲ್ಲಿ ಗುಣ ಆದದ್ದನ್ನು ಕೂಡ ನಾವುಗಳು ನೋಡ್ತೇವೆ. ವೈದ್ಯರೊಬ್ರು ಬಂದು ಇಲ್ಲಿ ಪ್ರತಿ ದಿವಸ, ಪ್ರತಿ ತಿಂಗಳಿನ ಹನ್ನೆರಡನೇ ತಾರೀಕಿಗೆ ಚಿಕಿತ್ಸೆ ಕೊಡ್ತಾರೆ. D P Ramesh, doctor D P Ramesh ರವರು ಇಲ್ಲಿ ಬಂದು ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ. ನಾವು ಅವರನ್ನು ಕೂಡ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೇವೆ. ಯಾವ ರೀತಿಯ ಚಿಕಿತ್ಸೆಗಳೆಲ್ಲ ಇದೆ, ಯಾವುದೆಲ್ಲ ಕಾಯಿಲೆಗೆ ಚಿಕಿತ್ಸೆಗಳಿದ್ದಾವೆ. ಬಹಳ ವಿಶೇಷವಾಗಿ ಒಂದಷ್ಟು ಜನ ಆ, ಗೋವಿನ ಸೇವೆಯನ್ನ ಮಾಡಿದವರು ಕೂಡ ಇಲ್ಲಿ ಗುಣಮುಖರಾಗಿದ್ದನ್ನ ನಾವು ಗಮನಿಸ್ತೇವೆ. ಯಾಕಂದ್ರೆ ಆ, ಹಿಂದಿನ ಕಾಲದಲ್ಲಿ ನಾವು ಗಮನಿಸಬಹುದು, ಯಾರ ಮನೆಯಲ್ಲಿ ದನ ಇತ್ತೋ ಆ ಮನೆಯಲ್ಲಿ ಆರೋಗ್ಯದಿಂದ ಇರ್ತಾರೆ. ಯಾಕಂದ್ರೆ ಆ ಗೋವಿನ ಸೇವೆಯನ್ನ ಮಾಡುದಿರ್ಬೋದು ಅಥವಾ ಆ, ಗೋಮೂತ್ರ ಇರ್ಬೋದು, ಗೋಮಯ ಇರ್ಬೋದು, ಅದರ ಸುವಾಸನೆಯಿಂದ ಒಂದಷ್ಟು ಜನರಿಗೆ ಆರೋಗ್ಯದ ಸಮಸ್ಯೆಗಳು ಕೂಡ ಗುಣಮುಖರಾಗಿರುವುದನ್ನು ನಾವುಗಳು ಗಮನಿಸ್ತಾ ಇದ್ದೇವೆ. ಇದು ಸೀದಾ ಆ, ಇತ್ತೀಚೆಗಷ್ಟೇ ಮೊನ್ನೆ ಒಂದು ಹತ್ತು ಹದಿನೈದು ದಿವಸಗಳ ಹಿಂದೆ ಪುಣ್ಯಕೋಟಿ ಗೋದತ್ತು ಸ್ವೀಕಾರ ಕಾರ್ಯಕ್ರಮ ಅಂತ ಕೊಟ್ಟಿತ್ತು. ನೀವುಗಳು ಕೂಡ ಆ ಗೋಶಾಲೆಗೊಮ್ಮೆ ಭೇಟಿ ಕೊಡಿ. ಯಾಕಂದ್ರೆ ಆ ಗೋಶಾಲೆಯಲ್ಲಿ ಗೋವನ್ನ ದತ್ತು ಸ್ವೀಕಾರ ಕೂಡ ಕಾರ್ಯಕ್ರಮ ಇದೆ. ಮಾಸಿಕವಾಗಿ ನೀವು ಒಂದಷ್ಟು ಪಾವತಿಸಿ ಗೋದತ್ತು ಸ್ವೀಕಾರ ಕಾರ್ಯಕ್ರಮವನ್ನು ಕೂಡ ಮಾಡ್ಬೋದು, ಅಥವಾ ವಾರ್ಷಿಕವಾಗಿ ನೀವುಗಳು ಕೂಡ ಪಾವತಿಸ್ಬೋದು. ಅದರ ಜೊತೆಗೆ ಅಲ್ಲಿ ಪ್ರಾಡಕ್ಟ್ಗಳು ಕೂಡ ಇದ್ದಾವೆ. ನೀವು ದಿನನಿತ್ಯ ಮನೆಗೆ ಉಪಯೋಗಿಸುವಂತ ಸಾಬೂನ್ ಇರ್ಬೋದು, ಅಥವಾ ಪಿನೈಲ್ ಇರ್ಬೋದು, ಡಿಶ್ ವಾಶ್ ಇರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಗೋಮೂತ್ರಗಳಿರ್ಬೋದು, ಅಥವಾ ನೀವು ಧೂಪದ ಕಟ್ಟಿಯನ್ನ ಖಂಡಿತವಾಗಿ ಹಚ್ಚ ಹಚ್ತೀರಿ.
ಹಿಂದೂ ಸಂಪ್ರದಾಯದ ಪ್ರಕಾರ ನಾವು ಗೋಮಾತೆಯನ್ನ ಒಂದು ದೇವರ ರೀತಿಯಲ್ಲಿ ಪೂಜಿಸ್ತೇವೆ, ತಾಯಿಯ ರೀತಿಯಲ್ಲಿ ಪೂಜಿಸ್ತೇವೆ. ಆ ತಾಯಿಯ ಸೇವೆಯನ್ನ ಮಾಡಬೇಕು ಅಂತಿದ್ರೆ ಖಂಡಿತವಾಗಿಯೂ ಕೂಡ ನಾವುಗಳು ಆ ಗೋಶಾಲೆಗೆ ಖಂಡಿತವಾಗಿಯೂ ವಿಸಿಟ್ ಮಾಡಲೇಬೇಕು, ಭೇಟಿ ಮಾಡಲೇಬೇಕು. ಕೇವಲ ನೀವು ಅಲ್ಲಿ ಪರ್ಚೇಸ್ ಮಾಡಬೇಕು ಅಂತಿಲ್ಲ. ಆ, ಈಗ ಒಂದಷ್ಟು ಜನ ಹುಲ್ಲನ್ನ ಕಟ್ ಮಾಡಿ ಕೊಡ್ತಾರೆ, ಬೇರೆ ಬೇರೆ ಆ, ಗೋಶಾಲೆಗಳಿಗೆ ಕೊಡ್ತಾ ಇದ್ದಾರೆ. ಕೇವಲ ಈ ಒಂದು ಗೋಶಾಲೆ ಅಂತಲ್ಲ, ಎಲ್ಲ ನಿಮ್ಮ ಹತ್ತಿರದ ಗೋಶಾಲೆಗಳಿಗೆ ನೀವು ಭೇಟಿ ಕೊಡಲೇಬೇಕು. ನಾವಿವತ್ತು ಹೋಗ್ತಾ ಇರುವಂತದ್ದು ಉಡುಪಿಯ ಬ್ರಹ್ಮಾವರ ತಾಲೂಕಿನ ಆರೂರು ಬೆಳ್ಮಾರಿನಲ್ಲಿರುವಂತಹ ಪುಣ್ಯಕೋಟಿ ಗೋಸೇವಾ ಟ್ರಸ್ಟ್. ಆ ಒಂದಷ್ಟು ಎಕರೆಯಲ್ಲಿ ಈ ಗೋಶಾಲೆ ಇದೆ. ಅದು ಇನ್ನಷ್ಟು ವಿಸ್ತಾರವಾಗಿ ಬೆಳಿಬೇಕಾಗಿದೆ. ಅಲ್ಲಿ ಆ ಒಂದು ಗೋವಿನ ದಿನನಿತ್ಯದ ಚಾಕರಿಗಳನ್ನ ಮಾಡುವಂತಹ ಗೋಪಾಲಕರಿಗೆ ಆ ಒಂದಷ್ಟು ಆ, ವಾಸ್ತವ್ಯಕ್ಕೆ ಒಂದಷ್ಟು ನಿವೇಶನದ ಅವಸ್ ಆ, ಅಗತ್ಯ ಕೂಡ ಇದೆ. ಅದನ್ನು ಕೂಡ ಮೊನ್ನೆಯ ಕಾರ್ಯಕ್ರಮದಲ್ಲಿ ಕೂಡ ತಿಳಿಸಲಾಗಿತ್ತು. ಅದ್ರ ಜೊತೆಗೆ ಯಾರೆಲ್ಲ ಗೋ ಪ್ರೇಮಿಗಳಿದ್ದೀರಿ, ಗೋ ರಕ್ಷಕರಿದ್ದೀರಿ, ಇಂಥ ಕೆಲಸಗಳಿಗೆ ನಾವುಗಳೆಲ್ಲ ಕೈ ಜೋಡಿಸಬೇಕು. ಕೇವಲ ನಾವು ಮಾತಿನಲ್ಲಿ ಗೋರಕ್ಷಣೆ ಮಾಡಬೇಕು ಅಂತಿದ್ರೆ ಸಾಧ್ಯ ಇಲ್ಲ. ನಾವುಗಳು ಆ ಗೋರಕ್ಷಣೆಯನ್ನ ಮಾಡಬೇಕು ಅಂತಿದ್ರೆ ಖಂಡಿತವಾಗಿಯೂ ಕೂಡ ನಾವುಗಳು ನಮ್ಮ ಹತ್ತಿರದಲ್ಲಿರುವಂತಹ ಗೋಶಾಲೆಗೆ ಭೇಟಿ ಕೊಡ್ಲೇಬೇಕು. ನೀವು ಗೋಶಾಲೆಗೆ ಸಪೋಸ್ ನಾನು ಎಕ್ಸಾಂಪಲ್ ಕೊಡ್ತಾ ಇರುವಂತದ್ದು, ನೀವು ಒಂದು ಪಟ್ಟು ಕೊಟ್ರೆ ಅದಕ್ಕಿಂತ ದುಪ್ಪಟ್ಟು ಖಂಡಿತವಾಗಿ ಆ ಗೋಮಾತೆ ನಿಮ್ಗೆ ಕೊಡ್ತಾರೆ. ನಾವೀಗ ಅದೇ ರೋಡ್ ನಲ್ಲಿ ಹೋಗ್ತಾ ಇದ್ದೇವೆ, ಕೊಳಲ್ಗಿರಿ ರೋಡ್ ನಲ್ಲಿ. ಸೊ ಕೊಳಲ್ಗಿರಿ ಜಂಕ್ಷನ್ ವರೆಗೆ ನಾವು ರೋಡ್ ಅನ್ನ ತೋರಿಸ್ತಾ ಹೋಗ್ತೇವೆ. ಸೊ ಹೋಗುವ ಪುಣ್ಯಕೋಟಿ ಗೋಸೇವಾ ಟ್ರಸ್ಟ್.
ನಾನು ಆಯುರ್ವೇದ ವೈದ್ಯ ಡಾಕ್ಟರ್ ಡಿ ಪಿ ರಮೇಶ್. ಕಳೆದ ಮೂವತ್ತು ವರ್ಷಗಳಿಂದ ಪಂಚಗವ್ಯ ಚಿಕಿತ್ಸೆಯನ್ನು ನೀಡ್ತಾ ಬಂದಿದ್ದೀನಿ. ಜನರಲಿ ಪಂಚಗವ್ಯ ಅಂದರೆ ಏನು ಅನ್ನುವಂಥದ್ದು ಇದು ಹೊಸದಾಗಿ ಬಂದಿರತಕ್ಕಂಥ ವೈದ್ಯಕೀಯ ಪದ್ಧತಿನ ಅಥವಾ ಹೊಸದಾಗಿ ಈಗ ಅನ್ನುವಂಥ ಅನುಮಾನಗಳು ಇರ್ಬೋದು. ಪಂಚಗವ್ಯ ಅಂದರೆ ಆಯುರ್ವೇದದಲ್ಲಿ ಇರ್ತಕ್ಕಂಥ ಚಿಕಿತ್ಸೆ. ಆಯುರ್ವೇದ ಸರಿಯಾಗಿ ಅಧ್ಯಯನ ಮಾಡಿದ್ರೆ ಚರಕಾಚಾರ್ಯರಿರ್ಬೋದು, ವಾಗ್ಭಟಾಚಾರ್ಯರಿರ್ಬೋದು, ಸುಶ್ರುತಾಚಾರ್ಯರಿರ್ಬೋದು, ನಮ್ಮ ಆಯುರ್ವೇದ ಶಾಸ್ತ್ರವನ್ನು ಸರಿಯಾಗಿ ಅಧ್ಯಯನ ಮಾಡಿದ್ರೆ ಪಂಚಗವ್ಯ ಆಧಾರದ ಮೇಲೆ ನಿಂತಿರುವಂಥದ್ದನ್ನು ನಾವು ನೋಡ್ಬೋದು. ನಾವು ಯಾವುದೇ ಆಯುರ್ವೇದ ಔಷಧಿಗಳನ್ನು ಕೊಡಬೇಕಿದ್ರೆ ಅನುಪಾನದಲ್ಲಿ ಹಾಲಲ್ಲಿ ತೊಗೊಳ್ಳಿ, ಮೊಸರಲ್ಲಿ ತೊಗೊಳ್ಳಿ, ತುಪ್ಪದಲ್ಲಿ ತೊಗೊಳ್ಳಿ, ಬೆಣ್ಣೆಲಿ ತೊಗೊಳ್ಳಿ ಅಂತಲೇ ನಾವು ಔಷಧಿಗಳನ್ನು ಕೊಡುವಂಥದ್ದು. ಯಾವುದೇ ನಮ್ಮ ಆಯುರ್ವೇದ ಔಷಧಿಗಳನ್ನು ಶೋಧನೆ ಮಾಡಬೇಕಿದ್ರೆ, ಡಿಟಾಕ್ಸಿಟಿ ಪ್ಯೂರಿಫಿಕೇಷನ್ ಮಾಡಬೇಕಿದ್ರೆ ಹಾಲಲ್ಲಿ, ಗೋಮೂತ್ರದಲ್ಲಿ, ಗೋಮಯದಲ್ಲಿ ನಾವು ಔಷಧಿಗಳನ್ನು ರಸ ಇನ್ಕ್ಲೂಡಿಂಗ್ ರಸೌಷಧಿಗಳನ್ನು ನಾವು ಶೋಧನೆ ಮಾಡ್ತೀವಿ. ಅಂದರೆ ಇಡೀ ಜಗತ್ತು ಪಂಚಮಹಾಭೂತ ಆಧಾರದ ಮೇಲೆ ಇಡೀ ಜಗತ್ತಿರುವಂಥದ್ದು. ಈ ಪಂಚಮಹಾಭೂತಗಳ ತತ್ವ ಇವತ್ತು ಪಂಚಗವ್ಯದಲ್ಲಿದೆ. ಹಾಗಾಗಿ ಆಯುರ್ವೇದನೂ ಕೂಡ ಪಂಚಮಹಾಭೂತ ಆಧಾರದ ಮೇಲೆ ತ್ರಿದೋಷಗಳನ್ನು ನಿರ್ಣಯ ಮಾಡುತ್ತೆ. ತ್ರಿದೋಷಗಳ ಏರುಪೇರನ್ನು, ದೋಷಗಳನ್ನು ಕನ್ಸಿಡರ್ ಮಾಡುತ್ತೆ. ಈ ಮೂರು ಪಂಚಗವ್ಯದಲ್ಲೂ ಕೂಡ ಈ ಮೂರು ದೋಷಗಳ ಪರಿಹಾರಕ್ಕೆ ಔಷಧಿಯಾಗಿ ನಾವು ಉಪಯೋಗ ಮಾಡ್ತೀವಿ. ಅಂದರೆ ಇವತ್ತು ನಾವು ಅನೇಕ ರೋಗಗಳನ್ನು ಕಾರಣ ಹೊಸ ಹೊಸ ರೋಗಗಳು, ಅನೇಕ ರೋ ಮಾರಣಾಂತಿಕ ಅಥವಾ ದೀರ್ಘಕಾಲಿಕ ಕಾಯಿಲೆಗಳನ್ನು ನೋಡ್ತಾ ಇರುವಂಥದ್ದು ಈ ಪಂಚಮಹಾಭೂತಗಳ ಪ್ರಕೃತಿಯಿಂದ ಏರುಪೇರು ಆಗಿರೋದ್ರಿಂದನೇ ಅನೇಕ ಮಾರಣಾಂತಿಕ ಕ್ಯಾನ್ಸರ್ ಅಂತ ರೋಗಗಳನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಅಂದರೆ ಯಾವುದೇ ಮಾರಣಾಂತಿಕ ಅಥವಾ ದೀರ್ಘಕಾಲಿಕ ರೋಗಗಳಿಗೆ ಚಿಕಿತ್ಸೆಯನ್ನು ವಾಸಿ ಮಾಡುವಂಥ ಚಿಕಿತ್ಸೆಯನ್ನು ಕೊಡಬೇಕಿದ್ರೆ ನಾವು ಮೊದಲು ತ್ರಿದೋಷಗಳನ್ನು ನಾರ್ಮಲ್ಗೆ ತಗೊಂಡು ನಂತರ ಚಿಕಿತ್ಸೆಯನ್ನು ಕೊಟ್ಟಾಗ ಮಾರಣಾಂತಿಕ ಕಾಯಿಲೆಗಳನ್ನು ಕೂಡ ರೋಗಿ ಯಾವುದೇ ಬರ್ಡನ್ ಇಲ್ಲದೆ ಜ ನಾರ್ಮಲ್ ಜೀವನವನ್ನು ಮಾಡುವಂಥ ಸ್ಥಿತಿ ಇವತ್ತು ನಾವು ಪಂಚಗವ್ಯ ಚಿಕಿತ್ಸೆಯಿಂದ ನೋಡ್ತಾ ಇದ್ದೀವಿ. ಅನೇಕ ಕ್ಯಾನ್ಸರ್ ಪೇಷೆಂಟ್ಗಳು ಹದಿನೈದು ದಿನ ಮೂರು ತಿಂಗಳು ಅಂತ ಹೇಳಿ ಕಳಿಸಿರೋ ಪೇಷೆಂಟ್ಗಳು ಇವತ್ತು ಡಿಗ್ರಿ ಮುಗಿಸಿ ಮದುವೆಯಾಗಿ ಮಕ್ಕಳಾಗಿ ಇವತ್ತು ನಾರ್ಮಲ್ ಜೀವನವನ್ನು ಮಾಡ್ತಾ ಇರುವಂಥದ್ದನ್ನು ಇವತ್ತು ನಾವು ನೋಡ್ಬೋದು. ಹಾಗಾಗಿ ಇವತ್ತು ಅನೇಕ ವೈದ್ಯಕೀಯ ಪದ್ಧತಿಗಳು ಜೊತೆ ನಾವು ಇಂಥ ಮಾರಣಾಂತಿಕ ರೋಗಗಳಿಗೆ ಚಿಕಿತ್ಸೆಯನ್ನು ಕೊಟ್ಟಾಗ ಪೇಷಂಟ್ ಯಾವುದೇ ಆರ್ಥಿಕ ಬರ್ಡನ್ ಇಲ್ಲದೆ ದೇಹದ ಮಾನಸಿಕ ಸಮಸ್ಯೆಗಳಿಂದ ದೂರ ಇದ್ದು ನಾರ್ಮಲ್ ಜೀವನವನ್ನು ಮಾಡೋದಕ್ಕೆ ಪಂಚಗವ್ಯ ಚಿಕಿತ್ಸೆ ಅತ್ಯಂತ ಪರಿಣಾಮಕಾರಿ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಅನೇಕ ಉದಾಹರಣೆಗೆ ಹೇಳೋದಾದ್ರೂ ಒಂದು ರೊಮೆಟೆಡ್ ಆರ್ಥೆಟಿಕ್ಸ್ ಅಥವಾ ಆಸ್ಟೋ ಆರ್ಥೆಟಿಕ್ಸ್ ಅಂತ ಹೇಳೋ ಡಿಸೀಸ್ಗಳು ಲೈಫ್ ಲಾಂಗ್ ಟ್ರೀಟ್ಮೆಂಟ್ ಅನ್ನುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಇರೋವರೆಗೂ ಔಷಧಿಗಳನ್ನು ತಿನ್ನುವಂಥದ್ದು, ಇರುವಂಥ ಔಷಧಿ ಇದಕ್ಕೆ ಇರುವಂಥದ್ದೇನು, ಒಂದು calcium tablet, pain killer, steroid, ಇದು ಬಿಟ್ಟರೆ ಸರ್ಜರಿ. ಸರ್ಜರಿಯಲ್ಲೂ ಎಷ್ಟು ಪರ್ಸೆಂಟು ರಿಸಲ್ಟು ಅನ್ನುವಂಥದ್ದು ನಾವು ನೋಡಬೇಕಾಗುತ್ತೆ. ಹಾಗಾಗಿ ಇದಕ್ಕೆ ಮನೆಯಲ್ಲೇ ನಾವು ಪರಿಹಾರವನ್ನು ಹುಡುಕ್ಬೋದು, ಪರಿಹಾರವನ್ನು ಪಡಿಬೋದಾದ್ರೂ ಜನ ಯಾರೂ ಅದಕ್ಕೆ ಸಿದ್ಧತೆ ಇಲ್ಲದೆ, ಅರಿವು ಇಲ್ಲದೆ ಲೈಫ್ ಲಾಂಗ್ ಮೆಡಿಸಿನನ್ನು ತಿನ್ನುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಪರಿಹಾರ ಮನೆಯಲ್ಲೇ ಅಂದರೆ ದೇಶೀಯ ತಳಿಯ ಅರ್ಧ ಗ್ಲಾಸ್ ಹಾಲು, ಅರ್ಧ ಗ್ಲಾಸ್ ನೀರು, ಒಂದು ಪಿಂಚ್ ಅರಿಶಿನ ಪುಡಿ, ಒಂದು ಚಮಚ ತುಪ್ಪ, ಇದನ್ನು ಮಿಕ್ಸ್ ಮಾಡಿ ಡೈಲಿ ಎರಡು ಟೈಮ್ ತೊಗೊಳೋದ್ರಿಂದ ದೇಹಕ್ಕೆ ಬೇಕಾಗಿರುವಂಥ ಕ್ಯಾಲ್ಸಿಯಮ್ ಅಂದರೆ ಈ ಮೂಳೆಗೆ ಬೇಕಾಗಿರುವಂಥ ಹೆಲ್ತಿ ಸೆಲ್ಸ್ ಏನಿದೆ ಅದು ನ್ಯಾಚುರಲ್ ಆಗಿ ಡೆವಲಪ್ ಆಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ, ಇನ್ಕ್ಲೂಡಿಂಗ್ ಮಲ್ಟಿವಿಟಮಿನ್ ಕೂಡ ಆಲ್ಸೋ ಇದು ಕಾಂಬಿನೇಷನ್. ಮತ್ತು ಗ್ಯಾಸ್ಟ್ರಿಕ್ ವಾತ ಇನ್ಕ್ರೀಸ್ ಆಗುವಂಥದ್ದನ್ನು ಕಡಿಮೆ ಮಾಡುತ್ತೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ. ದೇಹದಲ್ಲಿರ್ತಕ್ಕಂಥ ಮೋಷನ್ ಅಂದರೆ ಇಂಟೆಸ್ಟೈನ್ ಡಿಸಾರ್ಡರ್ಸ್ ಏನು ಪ್ರಾಬ್ಲಮ್ ಆಗುತ್ತೆ ಅದನ್ನು ಪೂರ್ತಿ ಕ್ಲೀನ್ ಮಾಡೋದ್ರಿಂದ ಅವ್ರಿಗಿರ್ತಕ್ಕಂಥ ಪೇಯ್ನು ನ್ಯಾಚುರಲ್ ಆಗಿ ಕಡಿಮೆ ಆಗುತ್ತೆ. ಮತ್ತು ಬೋನ್ ನ್ಯಾಚುರಲ್ ಆಗಿ ಹೆಲ್ತಿ ಸೆಲ್ಸು ಡೆವಲಪ್ ಆಗುತ್ತೆ. ಈ ಔಷಧಿ ಮಲ್ಟಿಪಲ್ ವಿಟಮಿನ್ ಅಂದರೆ ಸಪ್ತಧಾತುಗಳಿಗೆ ಬೇಕಾಗಿರುವಂಥ ಎಲ್ಲ ಪೋಷಕಾಂಶಗಳು ಅದರಲ್ಲಿ ಸಿಗುತ್ತೆ. ಅಂದರೆ ಇದು ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ದೇಹ ಈ ಉಪಯೋಗ ಮಾ ಮನೆಯಲ್ಲೇ ಈ ದೀರ್ಘಕಾಲಿಕ ರೋಗಗಳನ್ನು ವಾಸಿ ಮಾಡ್ಕೊಳ್ಳುವಂಥ ಔಷಧಿಗಳು ಆಯುರ್ವೇದದಲ್ಲಿದ್ದರು ಅದನ್ನು ನಾವು ತೊಗೊಳಕ್ಕೆ ಸಿದ್ಧರಿರಲ್ಲ. ಲೈಫ್ ಲಾಂಗ್ ಮೆಡಿಷನನ್ನು ಇಂಜೆಕ್ಷನ್ನ ತೊಗೊಂಡು ಒಂದು ತೊಗೊಂಡ್ರೆ ಒಂದು ಫ್ರೀ ಅಂದರೆ ಈ ಅಲೋಪತಿಲಿ ಮೆಡಿಷನ್ ಹೆಂಗೆ ಅಂದರೆ ಒಂದು ರೋಗಕ್ಕೆ ತೊಗೊಂಡ್ರೆ ಇನ್ನೊಂದು ರೋಗ ಫ್ರೀ, ಅದು ಲೈಫ್ ಲಾಂಗ್ ಟ್ರೀಟ್ಮೆಂಟ್ ಆದಾಗ. ಹಾಗಾಗಿ ಈ ಥರ ಮಾನಸಿಕ ಸ್ಥಿತಿ ಇವತ್ತು ನಮ್ಮ ದೇಶದಲ್ಲಿ ನಿರ್ಮಾಣ ಆಗಿದೆ. ಹಾಗಾಗಿ ಈ ದಿಕ್ಕಲ್ಲಿ ಅವೇರ್ನೆಸ್ ಆಗಬೇಕಾಗಿರುವಂಥದ್ದು ಪಂಚಗವ್ಯದ ಬಗ್ಗೆ ಅನ್ಯ ಅತ್ಯಂತ ಅವಶ್ಯಕತೆ ಇದೆ. ದೇ ಅದರಲ್ಲೂ ಪಂಚಗವ್ಯ ಅಂದರೆ ಏನು? ದೇಶೀಯ ತಳಿಯ ಹಾಲು, ತುಪ್ಪ, ಮೊಸರು, ಗೋಮೂತ್ರ, ಗೋಮಯ ಇವು ಅಂದರೆ ಔಷಧಿಯ ಮಹತ್ವ ಇರುವಂಥದ್ದು ಯಾವುದು? ಅದು ಬರೀ ದೇಶೀಯ ತಳಿಯ ಗೋವಲ್ಲಿ ಮಾತ್ರ ಔಷಧಿಯ ಮಹತ್ವಗಳು ಸಿಗುತ್ತೆ. ಇವತ್ತು ನಾವು ಯೂಸ್ ಮಾಡುವಂಥ ಜೆರ್ಸಿ ಹಸುಲ್ಲಿ ನಾವು ನೋಡ್ತೀವಿ, ಮಾರ್ಕೆಟಲ್ಲಿ ಸಿಗುವಂಥ ಎಚ್ ಎಫ್ ಈ ರೀತಿಯ ಮಿಲ್ಕ್ಗಳಲ್ಲಿ ಅದು ಕೊಡುವಂಥದ್ದು ನಾವೇನು ನೋಡಿದ್ರೆ ಅದು ಬರೀ ಅದು ಕೊಡುವಂಥದ್ದು ಸ್ಟೆರಾಯ್ಡು, ಹಾರ್ಮೋನ್ಸು, ಆ್ಯಂಟಿಬಯೋಟಿಕ್ಕು ಇವುಗಳನ್ನು ಹಾರ್ಮೋನ್ಸ್ ಇವುಗಳನ್ನೇ ಕೊಟ್ಟು ಮಿಲ್ಕು ಅಂತೇಳಿ ನಾವು ತೊಗೊಂಡು ಇವತ್ತು ಅನೇಕ ರೋಗಗಳಿಗೆ ಕಾರಣ ಅನ್ನುವಂಥದ್ದನ್ನು ಇವತ್ತು ಅನೇಕ ಸಂಶೋಧನೆಗಳಿಂದ ಇವತ್ತು ಸಾಬೀತಾಗಿರುವಂಥದ್ದನ್ನು ಕೂಡ ನಾವು ನೋಡ್ತೀವಿ. ಹಾಗಾಗಿ ಇವತ್ತು ನಾವು ಪ್ರಾಕೃತಿಕವಾಗಿ ದೇಶೀಯ ತಳಿಯ ಉತ್ಪನ್ನಗಳನ್ನು, ದೇಶೀಯ ಇವತ್ತು ನಾವು ಸೇವಿಸುವಂಥ ಆಹಾರ ಕೂಡ ಅದು ಕೂಡ ಇವತ್ತು ಕೆಮಿಕಲ್ ರಿಲೇಟೆಡೇ ಆಹಾರಗಳನ್ನು ಇವತ್ತು ತಿನ್ನುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ನಾವು ಕುಡಿಯೋ ನೀರಿಂದ ಹಿಡಿದು ಗಾಳಿಯಿಂದ ಹಿಡಿದು ಇವತ್ತು ಪ್ರಕೃತಿ ಅನ್ನುವಂಥದ್ದು ಅಬ್ನಾರ್ಮಲ್ ಆಗಿರೋದ್ರಿಂದನೇ ಇವತ್ತು ಮಾರಣಾಂತಿಕ ಕ್ಯಾನ್ಸರ್ ಅಂತ ಕಾಯಿಲೆಗಳಿಗೆ ಇವತ್ತು ನಾವು ನೋಡ್ ಇಂಥ ಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಇದೆಲ್ಲದಕ್ಕೂ ಪರಿಹಾರ ಅನ್ನುವಂಥದ್ದು ಏನಾದ್ರು ಇದ್ದರೆ ದೇಶೀಯ ತಳಿಯ ಗೋವಿನ ಉತ್ಪನ್ನಗಳು ಇವತ್ತು ಎಲ್ಲದಕ್ಕೂ ಪರಿಹಾರ, ಆಶಾಕಿರಣ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ನಾವು ಸೇವಿಸುವಂಥ ಆಹಾರ ಶುದ್ಧವಾಗಿರಬೇಕು ಅಂದರೆ ದೇಶೀಯ ತಳಿಯ ಗೋಮೂತ್ರ ಗೋಮಯನೇ ಬೇಕು. ನಾವು ಸರಿಯಾದಂಥ ಆಹಾರ ತಿನ್ನಬೇಕು ಅನ್ನುವಂಥದ್ದಾದರೆ ನಮಗೆ ಹಾಲು, ತುಪ್ಪ, ಮೊಸರು, ಗೋಮೂತ್ರ ಗೋ ಇವೇ ಬೇಕಾಗುತ್ತೆ. ನಾವು ದಿನನಿತ್ಯ ಉಪಯೋಗ ಮಾಡುವಂಥ ಪಂಚಗವ್ಯ, ಒಂದು ಔಷಧಿಯಾಗಿ ಉಪಯೋಗ ಮಾಡುವಂಥ ಪಂಚಗವ್ಯ ಹಾಲು, ತುಪ್ಪ, ಮೊಸರು, ಗೋಮೂತ್ರ, ಗೋಮಯ. ನಾವು ದಿನನಿತ್ಯ ಉಪಯೋಗ ಮಾಡುವಂಥ ಪಂಚಗವ್ಯ ಹಾಲು, ಹಾಲಿಂದ ಮೊಸರು, ಮೊಸರಿಂದ ಮಜ್ಜಿಗೆ, ಮಜ್ಜಿಗೆಯಿಂದ ಬೆಣ್ಣೆ, ಬೆಣ್ಣೆಯಿಂದ ತುಪ್ಪ, ಇದು ಕೂಡ ದಿನನಿತ್ಯ ಬಳಕೆಯಲ್ಲಿ ಉಪಯೋಗ ಮಾಡುವಂಥ ಪಂಚಗವ್ಯ. ಇದನ್ನು ನಾವು ಬರೀ ಹಾಲನ್ನು ತಗೊಳ್ಳೋದ್ರಿಂದ ಇವತ್ತು ಸಪ್ತಧಾತುಗಳು ಅಂತ ನಾವೇನು ಹೇಳ್ತೀವಿ, ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಶುಕ್ರ ಅಪ್ ಟು ಓಜಸ್ವರೆಗೂ ಇವತ್ತು ನಮ್ಮ ದೇಹವನ್ನು ಸಮತೋಲನದಲ್ಲಿ ಬೆಳವಣಿಗೆಗೆ ಅದು ಅತ್ಯಂತ ಉತ್ತಮವಾದ ಆಹಾರವೂ ಹೌದು, ಔಷಧಿಯೂ ಹೌದು. ಮಜ್ಜಿಗೆ, ಮೊಸರು ಇವತ್ತು ನಮಗೆ ದ ದೇಹಕ್ಕೆ ಬೇಕಾಗಿರುವಂಥ ಕ್ಯಾಲ್ಸಿಯಂ ಸಬ್ಸ್ಟಿ ಸಬ್ಸ್ಟಿಟ್ಯೂಟಿಂದ ಹಿಡಿದು ಅನೇಕ ದೇಹಕ್ಕೆ ಬೇಕಾಗಿರುವಂಥ ಖನಿಜಾಂಶಗಳು ಇವತ್ತು ನಮಗೆ ಮೊಸರಲ್ಲಿ ಸಿಗುತ್ತೆ. ಮಜ್ಜಿಗೆ, ಇವತ್ತು ಮಜ್ಜಿಗೆ ಅಂತೂ ಇವತ್ತು ಅನೇಕ ರೋಗಗಳು ಇವತ್ತೇನಿದೆ ಇಂಟೆಸ್ಟೈನ್ ಡಿಸಾರ್ಡರ್ಸಲ್ಲಿ ಬರೋ ರೋಗಗಳು ಪ್ರಾರಂಭ ಆಗೋದೇ ಇಂಟೆಸ್ಟೈನಲ್ಲಿ. ಅದನ್ನು ನಾವು ಸರಿ ಮಾಡ್ಕೊಳ್ಳೋದಕ್ಕೆ ಮಜ್ಜಿಗೆ ಅನ್ನುವಂಥದ್ದು ಅತ್ಯಂತ ಔಷಧಿಯ ಮಹತ್ವಗಳನ್ನು ಅದು ಹೊಂದುತ್ತೆ. ಅಂದರೆ ಪ್ರೋಬಯೋಟಿಕ್ ಅಂತ ನಾವೇನು ಕರಿತೀವಿ, ಈ ಹೆಲ್ತಿ ಬ್ಯಾಕ್ಟೀರಿಯಾಸ್ ಇಂಟೆಸ್ಟೈನಲ್ಲಿ ಅದು ಉತ್ಪತ್ತಿ ಆಗಬೇಕಿದ್ರೆ ಆ ಮಜ್ಜಿಗೆ ಅನ್ನುವಂಥದ್ದು ಏನಿದೆ ಅದರಲ್ಲಿ ಪ್ರೋಬಯೋಟಿಕ್ ಇರೋದ್ರಿಂದ ಅದು ಇನ್ನು ಇಂಟೆಸ್ಟೈನನ್ನು ಸರಿಯಾಗಿ ಕ್ಲೀನ್ ಮಾಡೋದ್ರಿಂದ ಮತ್ತು ಹೆಲ್ತಿ ಬ್ಯಾಕ್ಟೀರಿಯಾಸ್ಗಳನ್ನು ಅದಕ್ಕೆ ಸಪ್ಲೈ ಆಗೋದ್ರಿಂದ ಡೈಜೆಷನ್ನು ಸರಿಯಾಗಿ ಆಗಿ ದ ದೇಹದಲ್ಲಿ ರಸ ರಕ್ತ ಮಾಂಸ ಏನು ಉತ್ಪತ್ತಿಗಳಾಗಬೇಕು ಅದು ಸರಿಯಾಗಿ ಡೆವಲಪ್ ಆಗುವಂಥ ಕೆಲಸವನ್ನು ನಮ್ಮ ಮಜ್ಜಿಗೆ ಅನ್ನುವಂಥದ್ದು ಮಾಡುತ್ತೆ. ಬೆಣ್ಣೆ ಅಂತೂ ಇವತ್ತು ನಾವು ಮಕ್ಕಳಿಗೆ ಅತ್ಯಂತ ಅವಶ್ಯಕವಾಗಿ ಕ್ಯಾಲ್ಸಿಯಂ ಯಾವುದೇ ಸಬ್ಸ್ಟಿಟ್ಯೂಟ್ಗಳನ್ನು ನಾವು ಕೊಡುವಂಥದ್ದಿದೆ. ಅದನ್ನು ಕೊಡೋದ್ರಿಂದ ಮಕ್ಕಳಿಗೆ ದೇಹದಲ್ಲಿ ಬೇಕಾಗಿರುವಂಥ ಪೋಷಣೆ ಅಂದರೆ ಧಾತುಗಳ ಪೋಷಣೆಗೆ ಅತ್ಯಂತ ಆಹಾರವಾಗಿ ಅದು ಕೆಲಸ ಮಾಡುತ್ತೆ. ತುಪ್ಪ ಅಂತೂ ಇವತ್ತು ನಮಗೆ ಇವತ್ತು ಹಾರ್ಟ್ ಡಿಸೀಸ್ ಅನ್ನುವಂಥದ್ದು ನಾವೇನು ನೋಡ್ತಾ ಇದ್ದೀವಿ, ಅಥವಾ ಬ್ರೈನ್ ಇವಾಗ ಏನು ಬ್ರೈನಲ್ಲಿ ಡಿಸಾರ್ಡರ್ಸ್ ಏನಿವೆ, ಇದೆರಡಕ್ಕೂ ಒಂದು ಅಮೃತ ಅಂತಲೇ ಹೇಳ್ಬೋದು. ಈ ಮಜ್ಜಿಗೆಯನ್ನು ಅಮೃತ ಅಂತಲೇ ಕರೆಯೋದು, ಇದು ಕೂಡ ಅಮೃತ ಅಂತಲೇ ಹೇಳ್ಬೋದು. ಈ ರೀತಿ ನಮ್ಮ ದೇಶೀಯ ತಳಿಯ ಉತ್ಪನ್ನಗಳು ಅತ್ಯಂತ ಒಂದು ಅಮೃತಕ್ಕೆ ಸಮಾನವಾದಂಥ ಔಷಧಿಗಳೇ ಆಗಿದ್ದರೂ ಇವತ್ತು ಜನ ಅದ್ರ ಮೇಲೆ ಯಾವುದೇ ಅರಿವು ಇಲ್ಲದೆ ಇವತ್ತು ನಾವು ಲೈಫ್ ಸ್ಟೈಲು ಮತ್ತು ಮಾನಸಿಕ ಸ್ಥಿತಿ ಇವೆರಡನ್ನೂ ಅಬ್ನಾರ್ಮಲ್ ಮಾಡಿಕೊಂಡು ಇವತ್ತು ನಾವು ಸಂಪಾದನೆ ಮಾಡುವಂಥ ಹಣವನ್ನು ಬರೀ ಆಸ್ಪತ್ರೆಗೆ ಕೊಡುವಂಥ ಸ್ಥಿತಿಗಳನ್ನು ಇವತ್ತು ನಾವು ನಿರ್ಮಾಣ ಮಾಡ್ಕೋತಾ ಇದ್ದೀವಿ. ಹಾಗಾಗಿ ಈ ದಿಕ್ಕಲ್ಲಿ ದೇಶೀಯ ತಳಿಯ ಜಾಗೃತಿ ಕಾರ್ಯ ಮಾಡುವಂಥದ್ದು, ಜನರಲ್ಲಿ ಅವೇರ್ನೆಸ್ ಮಾಡುವಂಥದ್ದು, ಅದನ್ನು ಸಂರಕ್ಷಣೆ ಸಂರಕ್ಷಣೆ ಮಾಡುವಂಥದ್ದು ಕಾರ್ಯವನ್ನು ಈ ಪುಣ್ಯಕೋಟಿ ಗೋಶಾಲಾ ಇಲ್ಲಿ ನಡೀತಾ ಇದೆ. ಇಲ್ಲಿ ಪ್ರತಿ ತಿಂಗಳು ಪಂಚಗವ್ಯ ಚಿಕಿತ್ಸೆ ಶಿಬಿರ ಇಲ್ಲಿ ನಡೆಯುತ್ತೆ. ಇದರ ಉಪಯೋಗವನ್ನು ಸಾರ್ವಜನಿಕರು ಪಡ್ಕೋಬೋದು ಅಂತೇಳಿ ಈ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಸೆವರಿನ್. ನಾನು ಕೊಳಲ್ಗಿರಿ ಕಾರ್ತಿಬೈಲಿಂದ ಬರುವುದು. ನನ್ನ ಮೊದ್ ನನಗೆ ಕಾಲ್ಗಂಟು ತುಂಬ ನೋವಿದ್ದಿತ್ತು. ಅಂದರೆ ಸತ್ತ ನಿಂತು ನಡಿಲಿಕ್ಕಾಗ್ತಿರ್ಲಿಲ್ಲ, ಕೂತ್ರೆ ಎದ್ದು ಹೋಗ್ಲಿಕ್ಕಾಗ್ತಿರ್ಲಿಲ್ಲ. ಇಂಗ್ಲೀಷ್ ಮೆಡಿಸಿನ್ ಮಾಡ್ತಾಯಿದ್ದೆ, ಅದರಲ್ಲಿ ಕಡಿಮೆ ಆಗಲಿಲ್ಲ. ಮಾಡಿ ತಿನ್ನುವಾಗ ಸ್ವಲ್ಪ ಕಡಿಮೆ, ಮತ್ತು ಅದೇ ಪ್ರಕಾರ. ಎರಡು ತಿಂಗಳಿಂದ ನಾನು ಇಲ್ಲಿ ಪುಣ್ಯಕೋಟಿಯಿಂದ ಮಾಡ್ತಾಯಿದ್ದೇನೆ. ಈಗ ತುಂಬ ಅಂದರೆ ಒಂದು ಎಂಬತ್ತು ಪರ್ಸೆಂಟ್ ಗುಣ ಆಗಿದೆ. ಎರಡು ತಿಂಗಳಾಯ್ತಷ್ಟೇ ಸ್ಟಾರ್ಟ್ ಮಾಡಿ.
ನಮ್ಮ ಪುಣ್ಯಕೋಟಿ ಗೋಸೇವಾ ಕೇಂದ್ರ ಭಾರತೀಯ ತಳಿಗಳನ್ನು, ಅವುಗಳ ಮಹತ್ವವನ್ನು ಸಮಾಜದಲ್ಲಿ ತಿಳಿಸಬೇಕು, ಅದರ ಬಗ್ಗೆ ಜಾಗೃತಿ ಮಾಡಬೇಕು ಅಂತ ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆಯಿತು. ಬೇರೆ ಒಂದು ಕಡೆ ಬಾಡಿಗೆ ಜಾಗದಲ್ಲಿ ಒಂದು ಹಟ್ಟಿ ಮಾಡಿ ನಾವು ಶುರು ಮಾಡಿದ್ದು. ಭಾರತೀಯ ತಳಿಯಲ್ಲಿ ನಮ್ಮ ಪ್ರದೇಶದ ತಳಿ ಮಲೆನಾಡು ಗಿಡ್ಡ, ಇದು ಈಗ ನಾಶಕ್ಕೆ ಹೋಗುವ ಅಂದಾಜಲ್ಲಿದೆ. ಯಾಕೆಂದರೆ ಅದು ಹಾಲು ಕಡಿಮೆ ಕೊಡ್ತದೆ, ಅದರಿಂದ ಉತ್ಪತ್ತಿ ಕಡಿಮೆ ಅನ್ನುವಂಥ ಒಂದು ಅಭಿಪ್ರಾಯದಲ್ಲಿ ಜನ ಅದನ್ನು ಕಡಿಮೆ ಸಾಕಲಿಕ್ಕೆ ಶುರು ಮಾಡಿದ್ದಾರೆ. ಮತ್ತು ಗೋವುಗಳ ಸಾಕಣೆ ಕೂಡ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಕಡಿಮೆ ಆಗಿದೆ. ಇದನ್ನು ಗಮನದಲ್ಲಿಟ್ಕೊಂಡು ಈ ತಳಿಯ ಧಾರ್ಮಿಕ ಮಹತ್ವ, ವೈಜ್ಞಾನಿಕ ಮಹತ್ವ, ಆರೋಗ್ಯಕ್ಕೆ ಅದರಿಂದ ಇರುವಂಥ ಉಪಯೋಗ ಮತ್ತು ಅದನ್ನು ಪ್ರಾಯೋಗಿಕವಾಗಿ ಎಷ್ಟು ಸುಲಭವಾಗಿ ಸಾಕ್ಬೋದು ಅನ್ನೋದನ್ನು ಜನರಿಗೆ ತಿಳಿಸಬೇಕು ಅಂತ ಎರಡು ಸಾವಿರದ ಹದಿನೇಳರಲ್ಲಿ ಇದನ್ನು ನಾವು ಪ್ರಾರಂಭ ಮಾಡಿದ್ದು. ಈ ನಮ್ಮ ಕಾರ್ಯಚಟುವಟಿಕೆಯನ್ನು ಗಮನಿಸಿ ಶ್ರೀಮತಿ ವಸಂತಿ ಮನೋಹರ್ ರಾವ್ ಆರೂರು ಇವರು ಈಗ ನಾವು ಇಲ್ಲಿ ಇರುವಂತಹ ಆರೂರು ಬೆಳ್ಮಾರು ಏರಿಯಾದಲ್ಲಿ ನಾಲ್ಕು ಎಕರೆ ಜಾಗವನ್ನು ಉದಾರವಾಗಿ ದೇಣಿಗೆ ಮಾಡಿ ದಾನಪತ್ರ ಮಾಡಿ ನಮ್ಮ ಟ್ರಸ್ಟಿಗೆ, ಪುಣ್ಯಕೋಟಿ ಗೋಸೇವಾ ಟ್ರಸ್ಟಿಗೆ ಕೊಟ್ಟಿದ್ದಾರೆ. ಇಲ್ಲೀಗ ನಾವು ಎರಡೂವರೆ ವರ್ಷದಿಂದ ಈ ಒಂದು ಗೋಶಾಲೆಯನ್ನು ನಡೆಸ್ತಾ ಇದ್ದೇವೆ. ಸುಮಾರು ಅರವತ್ತು ದನ ಕರುಗಳು ಎಲ್ಲ ಸೇರಿ ಅರವತ್ತು ಇದ್ದಾವೆ. ಇವುಗಳನ್ನು ನೋಡಿಕೊಳ್ಳುವುದರ ಜೊತೆಗೆ ಪಂಚಗವ್ಯ ಶಿಬಿರವನ್ನು ಮಾಡುವಂಥದ್ದು, ಪಂಚಗವ್ಯದ ಮಹತ್ವವನ್ನು ಜನರಿಗೆ ತಿಳಿಸುವಂಥದ್ದು, ಅದರ ಜೊತೆಗೆ ಗೋವಿನ ಮಹತ್ವದ ಬಗ್ಗೆ ಜನರಿಗೆ ಅಲ್ಲಲ್ಲಿ ಶಿಬಿರಗಳನ್ನು ಮಾಡ್ತಾ ಇದರ ಬಗ್ಗೆ ಪ್ರಚಾರ ಮಾಡ್ತಾ ಇದ್ದೇವೆ. ಈಗಾಗಲೇ ಒಂದು ನೂರು ನೂರ ಮೂವತ್ತು ಮನೆಗಳಿಗೆ ಒಂದು ಗಂಡು ಒಂದು ಹೆಣ್ಣು ಕರುಗಳನ್ನು ಕೊಟ್ಟು ಅವರು ಅದನ್ನು ಸಾಕುವುದನ್ನು ಗಮನಿಸ್ತಾ ಇದ್ದೇವೆ. ಹಾಗೆ ಪ್ರಾಯೋಗಿಕವಾಗಿ ನಮ್ಮಲ್ಲಿ ಇರುವಾಗ ಅಂತಹ ಒಂದು ಹೆಣ್ಣು ಒಂದು ಗಂಡು ಕರುವನ್ನು ಮನೆ ಮನೆಗಳಿಗೆ ಕೊಡುವಂಥ ಕೆಲಸ ಕೂಡ ಇಲ್ಲಿ ಆಗ್ತಾ ಇದೆ. ಹಾಗೆ ಪಂಚಗವ್ಯ ಉತ್ಪನ್ನಗಳು ಕೂಡ ಆಗ್ತಾ ಇದೆ. ಅದು ಮನೆ ಮನೆಗೆ ತಲುಪಬೇಕು. ಪ್ರಾಯೋಗಿಕವಾಗಿ ಇದೊಂದು ಸ್ವಾವಲಂಬಿ ಗೋಶಾಲೆ ಆಗಬೇಕು ಅಂತಾದರೆ ಎಲ್ಲ ಗೋಪ್ರೇಮಿಗಳು ಈ ಒಂದು ಪಂಚಗವ್ಯದ ಉತ್ಪನ್ನಗಳನ್ನು ಮನೆ ಮನೆಯಲ್ಲಿ ಉಪಯೋಗಿಸುವಂತಹ ಕೆಲಸವನ್ನು ಮಾಡಿದರೆ ದೇಣಿಗೆ ರಹಿತವಾಗಿ ಇಂತಹ ಗೋಶಾಲೆಯನ್ನು ಉಡುಪಿ ಜಿಲ್ಲೆಯ ಜನರೇ ಮನಸ್ಸು ಮಾಡಿ ಮಾಡಬಹುದು. ಈ ದೃಷ್ಟಿಯಿಂದ ಇದರ ಬಗ್ಗೆ ನಾವು ಪ್ರಯೋಗಶೀಲರಾಗಿ ಒಂದು ಹತ್ತು ಜನ ಟ್ರಸ್ಟಿನ ಸದಸ್ಯರು ಹಾಗೆ ಊರಿನ ಮಹನೀಯರು ಸೇರಿಕೊಂಡು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮಾರ್ಗದರ್ಶನದಲ್ಲಿ ನಮ್ಮ ಸ್ಥಾನೀಯವಾಗಿರುವಂತಹ ಗೋ ಮಲೆನಾಡು ಗಿಡ್ಡವನ್ನು ಉಳಿಸ್ಕೊಳ್ಬೇಕು, ಮುಂದಿನ ಪೀಳಿಗೆಗೆ ವರ್ಗಾಯಿಸಿ ಒಳ್ಳೆಯ ರೀತಿಯ ಗೋವನ್ನು ನೀಡಬೇಕು ಅನ್ನೋ ದೃಷ್ಟಿಯಿಂದ ಆರೂರು ಬ್ರಹ್ಮಾವರ ಏನಿದೆ, ಇಲ್ಲಿ ಪುಣ್ಯಕೋಟಿ ಗೋಶಾಲೆ ಇದೆ. ಈ ಗೋಶಾಲೆಯ ಉದ್ದೇಶ ಏನು ಕೇಳಿದರೆ, ಏನೋ ಹಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಗೋಶಾಲೆ ಉಟ್ಕೊಂಡದಲ್ಲ. ನಮ್ಮ ಮಲೆನಾಡು ಗಿಡ್ಡದಂಥ ಅಮೃತದಂಥ ಹಾಲು ಕೊಡುವಂಥದ್ದು ಮತ್ತು ಅದರ ಉತ್ಪಾದನೆಗಳನ್ನು ಇಡೀ ಸಮಾಜಕ್ಕೆ ತಿಳಿಸಬೇಕು, ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರ ಚಿಂತನೆಯಿಂದ ನಡೀತಾ ಇದೆ. ಇದಕ್ಕೆ ನಮ್ಮೆಲ್ಲರ ಸಹಕಾರ ಅವಶ್ಯಕತೆ ಇದೆ ಅಂತ ಅನ್ನಿಸ್ತಾ ಇದೆ. ಅಲ್ಲಿ ಆ ಟ್ರಸ್ಟಿಗಳು, ಅಲ್ಲಿ ಏನು ಕಮಿಟಿ ಯೋಚನೆ ಮಾಡಿದ್ದೇನೆಂದರೆ, ಇನ್ನಷ್ಟು ಗೋವುಗಳನ್ನು ಉಳಿಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಅಲ್ಲಿಯ ಹಿರಿಯರು ಒಂದು ನಾಲ್ಕು ಎಕರೆ ಜಾಗವನ್ನು ಉಚಿತವಾಗಿ ದಾನ ಮಾಡಿದ್ದಾರೆ. ಅದೇ ರೀತಿ ನಾವು ಅದಕ್ಕೆ ಸಹಕರಿಸಬೇಕಾದಾಗ ಮಾತ್ರ ಈ ಒಂದು ಯಶಸ್ವಿ ನಡೀಲಿಕ್ಕೆ ಸಾಧ್ಯತೆ ಈ ಈ ಕ್ಷೇತ್ರದಲ್ಲಿ. ನಾವೆಲ್ಲರೂ ಅದಕ್ಕೆ ಮೂರು ಕೋಟಿ ವೆಚ್ಚದಲ್ಲಿ ಆ ಗೋವುಗಳನ್ನು ಉಳಿಸ್ಕೊಳ್ಳಿಕ್ಕೆ, ಗೋವುಗಳಿಗೆ ನೆಲೆಯನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಯೋಚನೆ ಮಾಡಿದಾಗ, ನಾವೇನಾದರೂ ಆ ಗೋವಿಗೆ, ನಮ್ಮ ಮನೆಯಲ್ಲಿ ಗೋವು ಸಾಕಲಿಕ್ಕೆ ಸಾಧ್ಯ ಇಲ್ಲ, ನಾವೇನಾದರೂ ಅಂತಹ ಗೋ ಗೋ ಕೇಂದ್ರಗಳಿಗೆ ಹೋಗಿ ಅದಕ್ಕೆ ಬೇಕಾಗಿರುವಂತಹ ಅವಶ್ಯಕತೆಗಳನ್ನು ಪೂರೈಸಲಿಕ್ಕೆ ಸಾಧ್ಯತೆ ಇದೆಯಾ? ನಮ್ಮ ಹಿರಿಯರ ಹೆಸರಲ್ಲಿ, ತಂದೆ ತಾಯಿಯ ಹೆಸರುಗಳಲ್ಲಿ ಯಾವುದಾದ್ರೂ ಒಂದು ಗೋವಿಗೆ ಹಟ್ಟಿಯನ್ನು ಕಟ್ಟಿಸಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆಯಾ? ಅದಕ್ಕೆ ಬೇಕಾಗಿರುವಂಥ ನೀರಿಗೋಸ್ಕರ ಗೋವಿಗೆ ನೀರು ಬೇಕು ಅನ್ನೋ ದೃಷ್ಟಿಯಿಂದ ಬಾವಿಯನ್ನು ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆಯಾ? ಒಂದು ವೇಳೆ ಅದೆಲ್ಲವೂ ಸಾಧ್ಯ ಇಲ್ಲ ಅಂತಾದರೆ ನಮಗೆ ಒಂದು ವರ್ಷದ ಗೋವನ್ನು ದತ್ತು ಸ್ವೀಕಾರ ಮಾಡಲಿಕ್ಕೆ ಸಾಧ್ಯತೆ ಇದೆಯಾ? ಅಥವಾ ನಮ್ಮ ಮನೆಯ ಮಕ್ಕಳು, ಅಥವಾ ನಮ್ಮ ಮನೆಯಲ್ಲಿ ಶುಭ ಕಾರ್ಯಕ್ರಮ, ಅದು ಗೃಹ ಪ್ರವೇಶ ಇರ್ಬೋದು, ಮದುವೆ ಇರ್ಬೋದು, ಆ ಮದುವೆಯ ನೆಪದಲ್ಲಿ, ಶುಭ ಕಾರ್ಯಕ್ರಮದ ನೆಪದಲ್ಲಿ ನಾವು ಗೋವಿಗಾಗಿ ಮೇವನ್ನು ನೀಡಲಿಕ್ಕೆ ಸಾಧ್ಯತೆ ಇದೆಯಾ? ಅಥವಾ ನಮ್ಮಲ್ಲಿ ಸ್ವಚ್ಛ ಭಾರತ್ ಮಾಡುವ ಸಂದರ್ಭದಲ್ಲಿ ಹಸಿ ಹುಲ್ಲುಗಳು ಅಥವಾ ಒಣ ಹುಲ್ಲುಗಳನ್ನು ಏನಾದರೂ ಗೋ ಕೇಂದ್ರ ಕೊಡಲಿಕ್ಕೆ ಸಾಧ್ಯತೆ ಇದೆಯಾ? ಇದು ಯಾಕೆ ಕೇಳಿದರೆ, ಗೋವು ನಮಗೆ ತಾಯಿಗೆ ಸಮಾನ ಅಂತ ಹಿರಿಯರು ಹೇಳಿದ್ದಾರೆ. ಅದನ್ನು ಉಳಿಸ್ಕೊಳ್ಳುವಂಥದ್ದು ಜವಾಬ್ದಾರಿ ನಮ್ಮದಿದೆ, ಕೇವಲ ಸರ್ಕಾರದ ಮಾತ್ರ ಅಲ್ಲ, ನಮ್ಮೆಲ್ಲರ ಜವಾಬ್ದಾರಿ ಇದೆ. ಅದು ಪೂರೈಕೆ ಮಾಡಿದಾಗ ಮಾತ್ರ ಈ ಗೋವು ಉಳಿಲಿಕ್ಕೆ ಸಾಧ್ಯತೆ ಇದೆ. ಗೋವು ಉಳಿದರೆ ಆ ಗೋವಿನ ಉತ್ಪಾದ ಉತ್ಪನ್ನಗಳೇನಿದೆ ಅದು ಅಮೃತದಂಥ ಉತ್ಪನ್ನಗಳು, ನಮ್ಮ ಜೀವವನ್ನು ಉಳಿಸ್ಕೊಳ್ಳುವಲ್ಲ. ಅದು ಕ್ಯಾನ್ಸರ್ಗೂ ಅದರಲ್ಲಿ ಆ ಔಷಧಿಗಳನ್ನು ಉಳಿಸುವಂಥದ್ದು ಈಗ ನಡೀತಾ ಇದೆ ಈ ಪುಣ್ಯಕೋಟಿ ಗೋಶಾಲೆಯಲ್ಲಿ. ಅದಕ್ಕೋಸ್ಕರ ನಾವೆಲ್ಲ ಕೈ ಸೇರಿಸಬೇಕು, ಈ ಒಂದು ಒಳ್ಳೆಯ ತಾಯಿಯನ್ನು ಉಳಿಸ್ಕೊಳ್ಬೇಕು, ಮುಕ್ಕೋಟಿ ದೇವರಿರುವಂಥ ಗೋವನ್ನು ಉಳಿಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ನನ್ನ ಮನವಿಯನ್ನು ಮಾಡ್ತೀವಿ. ಜೊತೆಯಾಗಿ ಒಂದಾಗಿ ಕೆಲಸವನ್ನು ಮಾಡುವ, ಗೋಮಾತೆಯನ್ನು ರಕ್ಷಣೆ ಮಾಡುವ. ವಂದನೆಗಳು.
ಎಸ್ ವೀಕ್ಷಕರೇ, ಇಲ್ಲಿಯವರೆಗೆ ಡಾಕ್ಟರ್ ಡಿ ಪಿ ರಮೇಶ್ ರವರು ಪಂಚಗವ್ಯ ಚಿಕಿತ್ಸೆಯ ಬಗ್ಗೆ ಮತ್ತು ಅದರ ಟ್ರಸ್ಟಿಗಳು ಒಂದಷ್ಟು ವಿಚಾರವನ್ನು ನಮಗೆ ತಿಳಿಸಿಕೊಟ್ರು. ಏನೆಲ್ಲ ಚಿಕಿತ್ಸೆಗಳು ಇಲ್ಲಿ ನಡೀತದೆ, ಯಾವೆಲ್ಲ ರೋಗಿಗಳು ಇಲ್ಲಿ ಬರ್ತಾರೆ, ಅದರ ಜೊತೆಗೆ ಒಂದಷ್ಟು ಜನ ಕ್ಯೂರ್ ಆಗಿ ಕೂಡ ಹೋಗಿದ್ದಾರೆ. ಕೇವಲ ಚಿಕಿತ್ಸೆಯನ್ನು ಮಾತ್ರ ಕೊಡುವುದಲ್ಲ, ಅದ್ರ ಜೊತೆ ತುಂಬ ಜನ ಕ್ಯೂರ್ ಆಗಿ ಹೋಗಿದ್ದಾರೆ. ಸೊ ಅದನ್ನು ಕೂಡ ವೈದ್ಯರು ತಿಳಿಸಿಕೊಟ್ರು. ಅದರ ಜೊತೆಗೆ ಈ ಒಂದು ಗೋಶಾಲೆಯಲ್ಲಿ ಸುಮಾರು ಮೂರುವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದಷ್ಟು ಯೋಜನೆಗಳಾಗಬೇಕಾಗಿದೆ. ಆ ಎಲ್ಲ ಯೋಜನೆಗಳು ಸಾಕಾರ ಆಗಬೇಕು ಅಂತಿದ್ರೆ ಗೋಪ್ರೇಮಿಗಳಾದ ನಾವುಗಳೆಲ್ಲರೂ ಕೂಡ ಸಹಕರಿಸಲೇಬೇಕಾಗಿದೆ. ನಿಮ್ಮೆಲ್ಲರ ಸಹಕಾರ ಕೂಡ ಖಂಡಿತವಾಗಿಯೂ ಬೇಕೇ ಬೇಕು. ಅದರ ಜೊತೆಗೆ ಮತ್ತೊಮ್ಮೆ ಹೇಳೋದಿಷ್ಟೇ, ಸೊ ಯಾರೆಲ್ಲ ಗೋಶಾಲೆಗೆ ಬರುವುದಿಲ್ಲ ಅವರು ಆದಷ್ಟು ಗೋಶಾಲೆಗೆ ಬನ್ನಿ, ಗೋವಿನ ಸೇವೆಯನ್ನು ಮಾಡಿ. ನಿಮ್ಮ ಹತ್ತಿರದಲ್ಲಿ ನೀವೇನಾದರೂ ಹುಲ್ಲುಗಳನ್ನು ಕಟ್ ಮಾಡಿದರೆ ಅದನ್ನು ಕೂಡ ತಗೊಂಡು ಬರ್ಬೋದು. ಕೇವಲ ಹಣದ ರೂಪದಲ್ಲಿ ಮಾತ್ರ ಅಲ್ಲ, ಗೋವಿನ ಸೇವೆಯನ್ನು ಕೂಡ ಬಂದು ಮಾಡ್ಬೋದು.
ಆ, ಇದೆಲ್ಲವನ್ನ ಗಮನಿಸುವಾಗ ಒಂದಷ್ಟು ಜನ ಬೆಳಗ್ಗಿನ ನಾವುಗಳು ಗಮನಿಸ್ತಾನೆ ಇದ್ದೇವೆ, ಬೇರೆ ಬೇರೆ ಕಡೆಗಳಿಂದ ದೂರ ದೂರದಿಂದ ಆ, ಒಂದಷ್ಟು ಜನ ಬಂದು ವೈದ್ಯರಿಂದ ಚಿಕಿತ್ಸೆಯ ಸಲಹೆಗಳನ್ನು ಕೂಡ ಪಡೀತಾ ಇದ್ದಾರೆ. ಸೊ ಇದೆಲ್ಲವನ್ನ ಗಮನಿಸುವಾಗ ನಾವುಗಳು ಕೂಡ ಆದಷ್ಟು ಸಮಯವನ್ನ ಗೋವಿನ ಒಂದಷ್ಟು ಸೇವೆಗೋಸ್ಕರ ನಾವುಗಳೆಲ್ಲರೂ ಕೂಡ ಕೊಡಬೇಕಾಗಿದೆ. ಸೊ ಹೀಗೇನೆ ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಅದರ ಜೊತೆಗೆ ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ಸೊ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿಯವರೆಗೆ until then next video, bye. Take.